ಒಂದು ನಿಮಿಷ.
ಸ್ಟಾರ್ಟಿಂಗಿಂದ.
ಓಕೆ.
ನಮಸ್ಕಾರ ಇಂದ ಸ್ಟಾರ್ಟ್ ಮಾಡಿ.
ಓಕೆ.
Start camera.
ಹಾಂ, ರೆಡಿ.
ರೆಡಿ, ಮಾತಾಡು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೇರಣಾ. ನಾನು ಮೂಲತಃ ಮೈಸೂರಿನ ಒಂದು ಸಣ್ಣ ಹಳ್ಳಿಯವಳು. ನಾನು ಥಿಯೇಟ್ರಲ್ಲಿ ಡ್ರಾಮಾ ಎಲ್ಲ ಕಲಿತು ಬಂದವಳು. ನನಗೆ ಈ rudrabhishekam ಅಂತ ಸಿನಿಮಾ ಸಿಕ್ಕಿರೋದು ನನ್ನ ಅದೃಷ್ಟನೇ ಅಂತ ಅನ್ಕೋಬೋದು. ಕಲೆ ಹಸಿವಿರುವಂತಹ ಕಲಾವಿದರಿಗೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಡೈರೆಕ್ಟರ್ ಸರ್ ವಸಂತ್ ಸರ್, ನಾನು ನಿಜವಾಗ್ಲೂ ಅವ್ರಿಗೆ ಚಿರಋಣಿ ಆಗಿರ್ತೀನಿ. ತುಂಬ thank you sir, thank you so much. ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೇ ನನ್ನಲ್ಲಿ ಏನಿದೆ ಟ್ಯಾಲೆಂಟ್ ಅಂತ ನನ್ನನ್ನು ಪ್ರೂವ್ ಮಾಡ್ಕೊಳ್ಳೋಕೆ ಒಂದು ಒಳ್ಳೆಯ ಅವಕಾಶ ಕೊಟ್ಟರು ನಮ್ಮ ಡೈರೆಕ್ಟರ್ಸ್. ಮತ್ತು ಪ್ರೊಡ್ಯೂಸರ್ಸ್ ಬಗ್ಗೆ ಹೇಳ್ಬೇಕಂತಂದರೆ ಎಲ್ಲರೂ ಅಷ್ಟೇ, ಪ್ರೊಡ್ಯೂಸರಿಂದ ಇದು ಡೈರೆಕ್ಟರಿಂದ ಎಲ್ಲ ಒಂದು ಫ್ಯಾಮಿಲಿ ಥರ ನೋಡ್ಕೊಳ್ತಾರೆ. ಒಂದು ಮಗುನ ಯಾವ ಥರ ಕೇರ್ ಮಾಡ್ತಾರೆ, ಮಕ್ಳುಗಳನ್ನ ಯಾವ ಥರ ಕೇರ್ ಮಾಡ್ತಾರೆ, ಅಷ್ಟೇ ಕೇರಿಂದ ನೋಡ್ಕೋತಾರೆ. ನಂಗೆ ತುಂಬ ಖುಷಿ ಆಗುತ್ತೆ, ಏನೋ ಒಂದು ಫ್ಯಾಮಿಲಿ ಟ್ರಿಪ್ ಬಂದಿದ್ದೀನಿ ಅನ್ನೋ ಒಂದು ಫೀಲ್ ಇದೆ ನಿಜವಾಗ್ಲೂ ಕೂಡ. ಸೊ ನನಗೆ ಇದು ಒಂದು ಚಾಲೆಂಜಿಂಗ್ ರೋಲ್ ಅಂತಲೇ ಹೇಳ್ಬೋದು. ನನ್ನನ್ನು ನಾನು ಏನಂತ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಅವಕಾಶ ಇದು.
ವಿಜಯ ರಾಘವೇಂದ್ರ ಅವ್ರ ಜೊತೆ ಅಭಿನಯಿಸ್ತಾ ಇದ್ದೀರಾ, ಸೊ ಅದ್ರ ಬಗ್ಗೆ ಒಂದು ಮಾತು.
ಸರ್, ವಿಜಯ್ ರಾಘವೇಂದ್ರ ಸರ್ ಅವರು ಬಾಲ್ಯದಿಂದನೂ ನಟರಾಗಿ ಬಂದವರು. ಅವ್ರು ಎಷ್ಟೋ ಸಿನಿಮಾಗಳನ್ನ ನೋಡ್ತಾ ಬೆಳೆದಿರೋರು ನಾವು. ಇವಾಗಲೂ ಅವರು ಎಷ್ಟೋ ಸಿನಿಮಾಗಳು, ರಿಷಿ, ಖುಷಿ, ಮತ್ತೆ ಸೇವಂತಿ ಸೇವಂತಿ ತುಂಬ ಸಿನಿಮಾಗಳನ್ನ ನೋಡಿ ಬೆಳೆದವರು ನಾವು. ಈಗ ಅವ್ರ ಜೊತೆನೇ ಸ್ಕ್ರೀನ್ ಶೇರ್ ಮಾಡ್ಬೇಕಂದ್ರೆ ಅದು ಹೆಮ್ಮೆ ವಿಚಾರನೇ ಸರ್. ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡ್ತಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ.
All the best.
Thank you sir, thank you so much.
Okay, ಹಾಂ ಮೇಡಮ್, ರೋಲ್ ರೋಲ್.
ನೀವು ಕ್ವಶನ್ ಕೇಳ್ತೀರಲ್ಲ?
Sir sir.
ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೇರಣಾ. ನಾನು ಮೂಲತಃ ಮೈಸೂರಿನ ಒಂದು ಸಣ್ಣ ಹಳ್ಳಿಯವಳು. ನಾನು ಇದಕ್ಕಿಂತ ಮುಂಚೆ ಥಿಯೇಟರಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಇರಮ್ಮ, ನೀವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸರ್.
ಸರ್, ಒಂದು ನಿಮಿಷ ಸರ್, ಮಾತಾಡಬೇಡಿ ಪ್ಲೀಸ್.
ಒಂದು 5 ನಿಮಿಷ ಸರ್.
ಏನಮ್ಮ?
ಸರ್, ನೀವು ನೀವು ಬನ್ನಿ. ಕಾಣುತ್ತೆ, ಎಲ್ಲರೂ ಇದ್ದಾರಾ ಫ್ರೇಮಲ್ಲಿ? ಎಲ್ಲರೂ ಇದ್ದಾರೆ.
ಓಕೆ ಸರ್, ಹೇಳಿ.
ಸರ್, ನಮ್ಮ ಹೆಸರು ಕೆ ವೆಂಕಟೇಶ್ ಅಂತ. ನಾವು ವಿಜಯಪುರ ಪಟ್ಟಣದಲ್ಲಿ ವಿಜಯಪುರ ಸೀನಿಯರ್ ಚೇಂಬರ್ ಅಧ್ಯಕ್ಷರಾಗಿದ್ದೀರಿ. ನಮ್ಮ ಜೊತೆಯಲ್ಲಿ 9 ಜನ ನಾವು, ನಮ್ಮ ಜಯರಾಮ್ ಅವರು ವಕೀಲರು, ಶಿವಕುಮಾರ್ ಅವರು, ಚಿದಾನಂದ್ ಅವರು, ಹಡ್ಪದ್ ಸರ್ ಅವರು, ರಮೇಶ್ ಅಣ್ಣವರು, ಮಂಜುನಾಥ್ರವರು, ಮುನಿಕೃಷ್ಣಪ್ಪನವರು, ರವಿ ಅವರು, ಅಶ್ವಥ್ರವರು, ಆನಂದ್ರವರು, ಇಷ್ಟು ಜನ ಎಲ್ಲ ಒಟ್ಟಿಗೆ ಸೇರಿ ನಾವೊಂದು ಹೊಸ ಪ್ರಯತ್ನ ವಿಜಯಪುರ ಪಟ್ಟಣದಲ್ಲಿ ಒಂದು ನಮ್ಮ ಕೆ ವಸಂತ್ ಕುಮಾರ್ ಅವರು ಒಂದು ಒಳ್ಳೆ ಚಿತ್ರಕಥೆ, ಸಾಹಿತ್ಯ, ಗೀತೆ ರಚನೆ ಎಲ್ಲ ಅವರು ರಚನೆ ಮಾಡಿದರು. ಅವರು ನಮ್ಮಲ್ಲಿ ಈ ಒಂದು ಸಂಸ್ಥೆಯಲ್ಲಿ ಅವರು ಸದಸ್ಯರಾಗಿರೋದ್ರ ಉಪಾಧ್ಯಕ್ಷ.
ನಿರ್ದೇಶನ ಮಾಡ್ತಾರೆ.
ನಿರ್ದೇಶನ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಚಿತ್ರಕಥೆ ಬಂದಿತ್ತು ಸರ್. ಈ ಥರ ಚಿತ್ರಕಥೆ ನಮ್ಮಲ್ಲಿ ಅವರು ಹೇಳಿದರು, ಇಂಥ ಒಂದು ಚಿತ್ರಕಥೆ ಇದು ಈ ಒಂದು ಕರ್ನಾಟಕ ರಾಜ್ಯಕ್ಕೆ ಇದು ಒಂದು ಅವಶ್ಯಕತೆ ಇತ್ತು ತುಂಬ. ವೀರಭದ್ರ.
ಚಿತ್ರದ ಹೆಸರು ಹೇಳಿ.
ಚಿತ್ರದ ಹೆಸರು rudrabhishekam ಅಂತ ಸರ್. ಇದರಲ್ಲಿ ವೀರಭದ್ರನ ಪಾತ್ರ ಬಹಳ ಮುಖ್ಯವಾಗಿ ಇದರಲ್ಲಿ ಇದೆ. ಇದು ಸಮಾಜಕ್ಕೆ ಬೇಕಾದಷ್ಟಂಥ ಅಂಶಗಳನ್ನು, ಒಳ್ಳೆಯ ಇದನ್ನು ಕೊಡೋಂಥ ಒಂದು ಕಾರ್ಯಕ್ರಮ, ಒಂದು ಚಿತ್ರಕಥೆ ಆಗಿರೋದ್ರಿಂದ ನಾವೆಲ್ಲ ಸೇರಿ ಒಂದು ಚಿತ್ರನ ನಿರ್ಮಾಣ ಮಾಡ್ತಾ ಇದ್ದೇವೆ ಈ ದಿವಸ.
ಪೌರಾಣಿಕ, ಸಾಮಾಜಿಕ.
ಈ ಚಿತ್ರಕಥೆ ಯಾವ ರೀತಿ ಇದೆ ಅಂತಂದರೆ, ಇದರಲ್ಲಿ ಸಾಮಾಜಿಕ, ಪೌರಾಣಿಕ, ಎಲ್ಲ ಒಂದು ಕಳಕಳಿಯನ್ನು ಒಳಗೊಂಡಿರ್ತಕ್ಕಂಥ ಚಿತ್ರಕಥೆ ಆಗಿರೋದ್ರಿಂದ ಇದು ನಾವು ನಿರ್ಮಾಣ ಮಾಡ್ತಾ ಇದ್ದೀರಿ. ಇದರಲ್ಲಿ ನಮ್ಮ ಚಿತ್ರದ ನಾಯಕರಾಗಿ ವಿಜಯ್ ರಾಘವೇಂದ್ರ ಅವರು ಪ್ರಮುಖವಾಗಿ ವಿಭಿನ್ನ ರೀತಿಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇರೋದ್ರಿಂದ ಈ ಚಿತ್ರವನ್ನು ಪ್ರೇಕ್ಷಕರು ಮತ್ತು ನಮ್ಮ ಮೀಡಿಯಾದವರು ಭಾಳ ನಮಗೆ ಸಹಕಾರ ಕೊಡಬೇಕು ಅಂತ ಹೇಳ್ತಾ ಇದ್ದೀರಿ. ನೀವು ನಾಯಕ ನಟಿಯಾಗಿ ಪ್ರೇರಣಾರವರು, ರಾಜು ಬಾಲ್ವಾಡಿರವರು.
ಆಲ್ the best ಅಂತ ಹೇಳ್ಬಿಡಿ.
ಈ ನಾವು ಸಿನಿಮಾ ನಿರ್ಮಾಣ ಮಾಡೋದು ಮುಖ್ಯ ಅಲ್ಲ, ಪ್ರೇಕ್ಷಕರು ಇದಕ್ಕೆ ಬಹಳ ಸಹಕಾರ ಕೊಡಬೇಕು, ನೋಡಬೇಕು. ಕನ್ನಡ ಚಿತ್ರಗಳು ಯಶಸ್ವಿ ಆಗಬೇಕಾದ್ರೆ ಕನ್ನಡ ಚಿತ್ರಗಳನ್ನು ಪ್ರೇಕ್ಷಕರು ನೋಡಬೇಕು. ಮೊದಲೇ ಹೇಳ್ಬೇಕಂದ್ರೆ ಮೀಡಿಯಾ ಬಹಳ ಮುಖ್ಯ. ಈ ದಿವಸ ತಾವು ಮೀಡಿಯಾದವರು ಇದನ್ನ ಬಹಳಷ್ಟು ಪ್ರಚಾರ ಮಾಡಬೇಕು. ನಿಮ್ಮ ಸಹಕಾರ ಅತಿ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್.
ಆಲ್ the best ಅಂತ.
All the best sir, all the best.
Thank you, ಒಳ್ಳೇದಾಗಲಿ ಸರ್ ಎಲ್ಲರೂ.